ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ದೇವರು ವೇಟ್ ಹೇಳ್ಬಿಡ್ತೀನಿ, ಆ ದೇವರು ನಿಮಗೆ ಮತ್ತು ನಿಮ್ಮ ಕುಟುಂಬದವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಎಲ್ಲರಿ
Welcome back my YouTube channel. ನಾನು ಅಶ್ವಿನಿ. ಸೊ ಯಾರಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸೊ ಸ್ಫೂರ್ತಿಯವ್ರು ಏನೋ ಹೇಳ್ತಾ ಇದ್ದಾರೆ, ಕೇಳಿಸಿ
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು
ಫ್ರೆಂಡ್ಸ್.
Friends, guys, friends.
So ನಾವು ಮಾರ್ನಿಂಗ್ ಬೇಗ ಅಂದರೆ ಮೂರು ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿ ಐದು ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಆಯಿತು. ಅದನ್ನೆಲ್ಲ ನಾನು
ಇವರಂತೂ ಏನೂ ಮಾಡಿಲ್ಲ, ಬರೀ ವಿಡಿಯೋ ಮಾಡಿ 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 ನನಗಂತೂ ಸಾಕು ಇಳಿಸ್ಬಿಟ್ಟವ್ರೆ.
ಇಲ್ಲ ಫ್ರೆಂಡ್ಸ್, ಅವಳೊಬ್ಬಳೇ ಮಾಡಿಲ್ಲ, ನಾನು ಹೆಲ್ಪ್ ಮಾಡಿದ್ದೀನಿ. ಹೆಲ್ಪ್ ಮಾಡಿರೋದಕ್ಕೆ ಇಷ್ಟು ಬೇಗ ಆಗಿರೋದು. ನೈಟ್ ಮಲ್ಕೊಂಡಾಗಲೇ ಹನ್ನೆರಡು ಗಂಟೆ, ಅಪ್ಪಿನೂ ಮಲ್ಕೊಳ್ಳಿಲ್ಲ, ಯಪ್ಪ ಅವನ ಜೊತೆ ಆಟಾಡ್ಕೊಂಡು ಕೆಲಸ ಮಾಡೋಕ್ಕೆ ಆಗಲಿಲ್ಲ. ನೈಟು ಬಾಗ್ಲಿಗೆಲ್ಲ ರಂಗೋಲಿ ಹಾಕಿ ಬಣ್ಣ ಹಾಕಿ ಅದೇ ಸುಮಾರು ಹೊತ್ತು ಕೆಲಸ ಹಿಡೀತು. ಸೊ ಹಾಂ ತೋರಿಸ್ತೀನಿ, ರಂಗೋಲಿ ತೋರಿಸ್ತೀನಿ.
ರಂಗೋಲಿ ತೋರಿಸ್ಬೇಕು ತಾನೆ?
ಪಾಪ ಕಷ್ಟಪಟ್ಬಿಟ್ಟಿದ್ದಾಳೆ, ಒನ್ ಅವರ್ ಏನೋ ತಗೊಂಡಿದ್ದಾಳೆ.
ವಾ,
ಅದೆಲ್ಲ ವೀಡಿಯೋ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ವೀಡಿಯೋ. ಸೊ ಇದು ಅದಕ್ಕೆ ಬಿಟ್ಟಿರೋದು ರಂಗೋಲಿ. ಅದಕ್ಕೆ ಅನ್ಬಾರ್ದಂತೆ ಫ್ರೆಂಡ್ಸ್ ಇವಳಿಗೆ, ಇನ್ನೇನು ಅಣ್ಣನ ಹೆಂಡ್ತಿನ ಇನ್ನೇನಂತಾರೆ. ಇದೇ ರಂಗೋಲಿ ಬಿಟ್ಟಿರೋದು,
ನಿಮ್ಗಿಂತ ಚಿಕ್ಕೋಳು ತಾನೆ ನಾನು.
ಇದೆಲ್ಲ ಫುಲ್ ಅದಕ್ಕೇ ಬಿಟ್ಟಿರೋದು. ನಂಗೆ ಇಷ್ಟೆಲ್ಲ ಚೆನ್ನಾಗಿ ಬರಲ್ಲ ರಂಗೋಲಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್.
ಯಾಕೆ ಎಲ್ಲ ಕಣ್ಣು
ಸೊ ನಾವಂತೂ ಮಲ್ಗೆಲ್ಲ ನೈಟು ಎರಡೇ ಅವರ್ ಮಲಗಿದ್ದು, ಹನ್ನೆರಡು ಗಂಟೆಗೆ ಮಲ್ಕೊಂಡು ಮೂರು ಗಂಟೆಗೆ ಎದ್ದೇಳ್ದು. ಅಲ್ಲಿಗೆ ಹನ್ನೆರಡರಿಂದ ಒಂದು, ಒಂದರಿಂದ ಎರಡು, ಎರಡು ಮೂರು ಅವರ್ ಮಲಗಿದ್ದೀವಿ ಅಷ್ಟೇ.
ಮೂರ್ ಅವರ್ ಮಲಗಿದ್ವಿ.
ಕಣ್ಣೆಲ್ಲ ಫುಲ್ ಉರಿತಾ ಐತೆ, ಕಣ್ಣು ಬಿಡೋದಕ್ಕೂ ಆಗ್ತಿಲ್ಲ. ಆದರೆ ಇವತ್ತು ಅಂದರೆ ಇವತ್ತಂದರೆ ಈ ವರ್ಷ ನಮ್ಮ ಮನೇಲಿ ತುಂಬ ಸ್ಪೆಷಲ್ ಆಗಿದೆ ಹಬ್ಬ. ಏನಕ್ಕೆ ಅಂದರೆ ಸ್ಫೂರ್ತಿಯವರು ಸೊಸೆ ಬಂದಿದ್ದಾರೆ.
ಸೊಸೆ ಬಂದಿರೋದ್ಗೆ
ಆಮೇಲೆ ಇಷ್ಟು ದಿನ ಅಂದರೆ ಇಷ್ಟು ವರ್ಷ ಮಾಡ್ತಿದ್ದೋ, ಸುಮ್ಮನೆ ಸಿಂಪಲಾಗಿ ಕಾಯಿ ಕೂರಿಸ್ಬಿಟ್ಟು ಮಾಡ್ತಿದ್ದೋ. ಹಳೆ ಮನೇಲಿ ಮಾಡ್ತಾ ಇದ್ವಲ್ಲ, ಸೊ ಆ ಮನೇಲಿ ಅಷ್ಟು ಜಾಗ ಇರಲಿಲ್ಲ, ಚಿಕ್ಕದು ದೇವ್ರ ಮನೆ ಇತ್ತು, ಸಿಂಪಲಾಗಿ ಮಾಡ್ತಿದ್ದೋ. ಅಂದರೆ ಈ ವರ್ಷ ಏನು ಗ್ರ್ಯಾಂಡಾಗಿ ಮಾಡಿಲ್ಲ, ಸಿಂಪಲಾಗೆ. ಬಟ್ ದೇವ್ರದ್ದು ಮುಖವಾಡ ಎಲ್ಲ ತಂದು ಮಾಡಿದ್ದೀವಲ್ಲ, ಸೊ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಿದೆ, ಸಾಕು ಅನ್ನಿಸ್ತಿದೆ.
ಅಕ್ಕ, ಈಗ ವಿಡಿಯೋ ಆಫ್ ಮಾಡ್ಬಿಟ್ಟು ಫೋಟೋ ತಗೋತೀನಿ ನಂಗೆ.
ಹಾಂ, ಸೊ ಅವಳಿಗೆ ಫೋಟೋ ತಗೊಳ್ಬೇಕಂತೆ.
ಇಲ್ಲ.
ಬಾ.
ಹ್ಮ್. ಮತ್ತೆ ಇವತ್ತು ಇವತ್ತು
ಸೊ ನಾನು ಮತ್ತು ನಮ್ಮ ಸ್ಫೂರ್ತಿ ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ ಕಾಮೆಂಟ್ಸ್ ಮಾಡಿ. ಕಾಮೆಂಟ್ಸ್ ಮಾಡೋದಂತೂ ಮರಿಬೇಡಿ. ಯಾರು ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಹಂಗೆ ಲೈಕ್ ಕೊಟ್ಟು ಶೇರ್ ಮಾಡಿ ಫ್ರೆಂಡ್ಸ್.
ಸೀರೆ ಹಾಕೊಂಡಿದ್ದೀವಿ, ಇವತ್ತಾರು ಫೋಟೋ ಹೊಡ್ಕೊಡ್ಬೇಕು ತಾನೆ ನೀವು.
ಹೊಡ್ಕೊಡ್ತೀನಿ ಹೊಡ್ಕೊಡ್ತೀನಿ.
ನಾವು ಮಾರ್ನಿಂಗ್ ಮೂರು ಗಂಟೆಗೆ ಎದ್ದು ನೈಟ್ ಮಲ್ಕೊಂಡಾಗಲೂ ಲೇಟಾಗಿತ್ತು, ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ, ಕಣ್ಣೆಲ್ಲ ಊದ್ಕೊಂಡಂಗೆ ಆಗ್ಬಿಟ್ಟಿತ್ತು. ಸೊ ಮಾತಾಡೋಕ್ಕಾಗಲಿಲ್ಲ, ಏಕೆಂದರೆ ಪಾಪು ಮಲಗಿದ್ದ ಎದ್ದು ಬಿಡ್ತಾನೆ ಅಂತ ಹೇಳಿ ಹಂಗೆ ವೀಡಿಯೋ ಮಾಡಿದೆ, ಆಮೇಲೆ ವಾಯ್ಸ್ ಕೊಡ್ಬೋದು ಅಂತ. ಸೊ ಮಾರ್ನಿಂಗ್ ಮೂರು ಗಂಟೆಗೆ ಎದ್ದು ಸ್ನಾನ ಮಾಡಿ ಕೆಲಸ ಶುರು ಮಾಡ್ದೆ. ಸೊ ಅದಕ್ಕೆ ನಾನೇ ರಂಗೋಲಿ ಬಿಡ್ತೀನಿ ಅಂತ ಹೇಳಿದ್ರು, ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ ಅಷ್ಟೇ. ಅಣ್ಣ ವೀಡಿಯೋ ಮಾಡ್ತಾಯಿದ್ದ. ರಂಗೋಲಿ ಎಲ್ಲ ಬಿಟ್ಟು ಬಣ್ಣ ಎಲ್ಲ ಹಚ್ಚಿದು. ಸೊ ಇದು ರಂಗೋಲಿ ಬಂದು ಹದಿನಾಲ್ಕರಿಂದ ಎಂಟೇನೋ ಅಂತೆ ಚುಕ್ಕಿ, ಸ್ಟ್ರೈಟ್ ಲೈನ್ ಹದಿನಾಲ್ಕು ಚುಕ್ಕಿ ಇಟ್ಬಿಟ್ಟು ಒಂದೊಂದು ಸ್ಟೆಪ್ಪು ಚುಕ್ಕಿ ಕಮ್ಮಿ ಇಟ್ಕೊಂಡು ಹೋಗೋದು. ಸೊ ಚೆನ್ನಾಗಿ ಬಂತು ರಂಗೋಲಿ ಕೂಡ. ಅದಾದಮೇಲೆ ದೇವ್ರ ಮನೆ ಬಾಗಿಲಿಗೆ ತೋರಣ ಮಾಡೋಣ ಅಂತ ಹೇಳಿ ಡಿಫ್ರೆಂಟಾಗಿರುತ್ತೆ ಅಂತ ಮಾವಿನ ಸೊಪ್ಪು ಮಾವಿನ ಸೊಪ್ಪು ಮತ್ತು ಗುಲಾಬಿ ಹೂವಲ್ಲಿ ಮಾಡಿಬಿಟ್ಟು ತೋರಣ ಎಲ್ಲ ರೆಡಿ ಮಾಡ್ದೆ. ಅದಾದಮೇಲೆ ಸ್ವಲ್ಪ ದೇವ್ರನ್ನ ಇಡೋದಕ್ಕೆ ಹಿಂದೆ ಡೆಕೋರೇಷನ್ ಮಾಡ್ದೋ ನಾವೇ ಹೂವಲ್ಲಿ ಮತ್ತು ಸ್ಯಾರಿ ಬಿಟ್ಬಿಟ್ಟು. ಆಮೇಲೆ ಅದಕ್ಕೆ ಸ್ಯಾರಿನ ಉಡಿಸ್ತಾಯಿದ್ರು, ನಾನು ವೀಡಿಯೋ ಮಾಡ್ತಾಯಿದ್ದೆ. ಅಣ್ಣ ಕೆಲ್ಸಕ್ಕೆ ಹೋದ, ಏನಕ್ಕಂದರೆ ನನಗೆ ಸ್ಯಾರಿ ಅಷ್ಟು ಚೆನ್ನಾಗಿ ಉಡ್ಸೋಕ್ಕೆ ಬರೋಲ್ಲ. ನೈಟೇ ಅದಕ್ಕೆ ಯೂಟ್ಯೂಬ್ ನೋಡಿ ಪಿನ್ ಮಾಡ್ಕೊಂಡು ಇಟ್ಕೊಂಡಿದ್ರು. ಸೊ ನಾವು ನಾಲ್ಕು ವರ್ಷದಿಂದ ವರಲಕ್ಷ್ಮಿ ಹಬ್ಬ ಮಾಡ್ತಿದ್ದೋ, ಆದರೆ ಇದೇ ಫಸ್ಟ್ ಟೈಮು ದೇವರಿಗೆ ಅರಿಶಿನ ಕೊನೆ ತಂದು ತಾಲಿ ಥರ ಮಾಡಿ ಕಟ್ಟಿದ್ದು. ಅದನ್ನು ಅದಕ್ಕೇ ಕಟ್ಟಿದ್ರು, ಏನಕ್ಕಂದರೆ ಅವರು ಮದುವೆಯಾಗಿ ಫಸ್ಟ್ನೇ ವರ್ಷ ಅಲ್ವಾ, ಸೊ ಅವರೇ ಎಲ್ಲ ಮಾಡಲಿ ಅಂತ ನಾನು ಸುಮ್ಮನೆ ಇದ್ದೆ. ಸೊ ನಾವು ಈ ನಾಲ್ಕು ವರ್ಷದಲ್ಲಿ ಯಾವಾಗಲೂ ಈ ದೇವ್ರದ್ದು ಮುಖವಾಡ ತಂದು ಮಾಡಿರಲಿಲ್ಲ, ಬರೀ ಕಾಯಿ ಮಡ್ಕೆ ಮಾತ್ರ ಪೂಜೆ ಮಾಡ್ತಾ ಇದ್ದಿದ್ದು. ಸೊ ಈ ವರ್ಷ ಏನೋ ಒಂಥರ ಸ್ಪೆಷಲ್ ಆಗೈತೆ ಹಬ್ಬ. ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಸಜ್ಜಿಗೆ ಮಾಡಿದೆ, ಏನಕ್ಕಂದರೆ ಬಂದವರಿಗೆ ಪ್ರಸಾದ ಕೊಡೋದಕ್ಕೆ ನಮ್ಮ ಮನೆ ಯಾವಾಗಲೂ ಸಜ್ಜಿಗೆನೇ ಮಾಡೋದು. ಫೈನಲಿ ಎಲ್ಲ ರೆಡಿ ಆಯಿತು. ಸೊ ನಾನು ಮತ್ತು ಸ್ಫೂರ್ತಿ ರೆಡಿಯಾಗಿ ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ದೋ. ಅಮ್ಮ ಪಕ್ಕದ ಮನೆಯವ್ರನ್ನ ಪೂಜೆ ಕರಿತೀನಿ ಅಂತ ಹೇಳಿ ಹೋದರು. ನಾವು ಪೂಜೆ ಮಾಡ್ತಾಯಿದ್ದೋ, ಅಷ್ಟರಲ್ಲಿ ಅವರು ಬಂದರು.
ತಿರ್ಪಿದ್ರಲ್ಲಿಯಾ ಅದಕ್ಕೆ ಬೇರೆ ಮೇಕೊಂಬರ ನಾನು
ಹ್ಞೂ ಯಾವ ಇಕ್ಕಿದ್ರು ಅಷ್ಟೇ ಕಣ್ ಮಮ್ಮಿ ಅವು.
ಆಯ್ತಲ್ವಾ, ಬೇರೆ ಇರ್ತೀವಿ.
ಹೆಂಗೆ ಚುಚ್ಚೋದಾಗಿದ್ರೆ ಆರ್ಟಿಫಿಷಿಯಲ್ ಹೋಗಿ ಚುಚ್ಬಿಡ್ಬೋದಾಗಿತ್ತು.
ಹ್ಞೂ
ಇವು ಇಂಥವಲ್ಲ ಆಯ್ಕಿಲ್ಲ.
ಓವ ಇಲ್ವಾ ಈ ಕಲರು?
ಹಾಂ ಪ್ರತಿಮಾ
ಈ ಕಲರ್.
ಹಾ, ತಡಿ ನೋಡ್ಕೊಬರ್ತೀನಿ. ಇದೆ ಹೆಂಗ್ ಮಾಡಿದ್ದಾರೆ. ಚೆನ್ನಾಗದೆ ಈಗ, ಸೂಪರ್ ಆಗದೆ.
ಚೆನ್ನಾಗದ?
ಹ್ಞೂ, ಚೆನ್ನಾಗದೆ ಕಾಣಿಸ್ತು ಇದು. ಸೂಪರ್ ಕಾಣಿಸ್ತು.
ಒಂದಿನ ಎರಡು ಜೊತೆ ಬಟ್ಟೆ ತಂದು ಮಡಿಕೊಬಿಡು.
ಸೂಪರ್
ಕಬಡ್ ಚೆನ್ನಾಗಿದ್ದದಂತೆ, ಅದಕ್ಕೆ ಎರಡು ದಿನ ಒಂದೆರಡು ಜೊತೆ ಬಟ್ಟೆ ತಂದು ಮಡಿಕೊಬಿಡು ಅಂದೆ.
ಚೆನ್ನಾಗದೆ. ಏನೋ ಒಂದ್ ಜೊತೆ ಪಟಕ್ ಬಂದು ಇಟ್ಕೊಂತಾರೆ.
ಆಟಿ ಇಪ್ಪತ್ತೊಂದುವರೆ.
ಚೆನ್ನಾಗಿ ಏನ್ ಮಾಡ್ಯಾರ ಕಾಣಿಸ್ಕೊಡ್ತಿ. ಏನು ಅಂತ ನೀನು? ಆರ್ಟಿಫಿಷಿಯಲ್. ಅಯ್ಯೋ, ನಾನು
ಪಿ ಪಿ
ಅಪ್ಪ, ನಂದೇನೋ ಆಗ್ಬಿಡ್ತೇನೋ.
ನಿಜ ನಾನು ಇದಕ್ಕೇನೋ ಅಲ್ಲಿ
ಎತ್ತಿಡತ್ತಾಗೆ ಸೈಡ್ಗೆ
ಹೂವು ಹೂವು ಹಾಕ ಹೊಸ್ಕೊಡ್ತೈತಿ.
ಹೂ ಪೂರ್ತಿ ಹೂ ಕೊಡು.
ಸೀರೆ ಬದಲಾಯಿಸಿದ್ರಾ ಅಶು?
ಹಾಂ, ನಾನು ಹೋಗಿ ಚೇಂಜ್ ಮಾಡಿದೆ. ನಮ್ಮಮ್ಮ ಚೆನ್ನಾಗಿಲ್ಲ ಅಂತ ಅದೇ, ಅದಕ್ಕೆ ನಾನೇ ಮಡಿಕತ್ತೀನಿ ಅಂದೆ.
ಈಗ ಚೆನ್ನಾಗದೆ. ಚೆನ್ನಾಗಿಲ್ವಂತ ಇದುವೇ. ಏ ಚೆನ್ನಾಗದೆ.
ಏನು?
ನಿಮ್ಮಮ್ಮ ಸೀರೆ ಚೆನ್ನಾಗಿಲ್ವಾ? ನಿಮ್ಮ ಅಮ್ಮ ತಂದಿದ್ದೆ ಚೆನ್ನಾಗಿತ್ತಿತ್ತಿಲ್ಲ, ಇದನ್ನೇ ಚೆನ್ನಾಗಿ.
ಏ ನಮ್ಮ ಅಮ್ಮಂಗೆ ಯಾವ ಅದಕ್ಕೆ ನಾನು ಒಯ್ಕಿಲ್ಲ ಅಂದ್ರೂ ಫೋನ್ ಮಾಡ್ತಲ್ಲ ತಿಂತದ ಹೋಗು ಹೋಗು ಅಂತ ತಂದ್ರೆ ಹಿಂಗಂತದೆ.
ಅಕ್ಕ, ಬಳೆ ಯಾವಾಗ ನೋಡಿ ತಗೊಳ್ಳಿ.
ಹಾಂ
ಅಲ್ಲಿ ತಟ್ಟೆಗೆ ಇಟ್ಬಿಡು ಸ್ಫೂರ್ತಿ ಅದು.
ಕಳವೆ.
ಏನ ಸೆಲ್ಫಿ ಸ್ಟಿಕ್ ಇಟ್ಕೋತೀನಿ.
ಹಾಂ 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 ಕಪ್ರಿ.
ಸೊ ಇವ್ರು ನಮ್ಮ ಮನೆಗೆ ಪೂಜೆಗೆ ಅಂತ ಬಂದಿದ್ರು, ಇವಾಗ ಹೋಗ್ತಾ ಇದ್ದಾರೆ.
ಒಯ್ದು ಬರ್ತೀನಿ ಫ್ರೆಂಡ್, ಇನ್ನೊಂದ್ ಮನೆಗೆ ಹೋಗ್ಬೇಕು ಫ್ರೆಂಡ್.
ಬಾಯ್.
ಬರ್ತೀನಿ ಫ್ರೆಂಡ್. ಹೆಂಗೋ ಮೊಬೈಲ್ ಬರಕ್ಕಾಗಲ್ಲ.
ಸೊ ನೋಡಿದ್ರಲ್ಲ ನಮ್ಮ ಮನೆ ಹೇಗೆ ಹಬ್ಬ ಮಾಡ್ದು ಅಂತ. ಈಗ ನಮ್ಮ ದೊಡ್ಡಮ್ಮವ್ರ ಮನೆ ಹಬ್ಬಕ್ಕೆ ಹೋಗಬೇಕು. ಅಂದರೆ ಇಲ್ಲೇ ಪಕ್ಕದಲ್ಲೇ ಇರೋದು ದೊಡ್ಡಮ್ಮವರು. ಹಂಗೆ ಅಕ್ಕಪಕ್ಕದ ಮನೆಯವರೆಲ್ಲ ಕರೆದಿದ್ದಾರೆ, ಅವ್ರ ಮನೆಗೆಲ್ಲ ಪೂಜೆಗೆ ಹೋಗಬೇಕು. ಸೊ ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.